ಜೀವ ಶಿವಸೇವೆ ಇಂದಿನ ಯುವ ಜನಾಂಗದ ಆದರ್ಶವಾಗಲಿ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಅಭಿಪ್ರಾಯಪಟ್ಟಿದ್ದಾರೆ. ಚಳ್ಳಕೆರೆ ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದ ವಾರದ ವಿಶ್ವಗುರು ಸ್ವಾಮಿ ವಿವೇಕಾನಂದ ಪ್ರವಚನ ಮಾಲಿಕೆಯಡಿಯಲ್ಲಿ ಸ್ವಾಮಿ ಸದಾಶಿವಾನಂದರ ಸ್ಮೃತಿಗಳ ಬಗ್ಗೆ ಪ್ರವಚನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನೆ ಮತ್ತು ಆರತಿ ಕಾರ್ಯಕ್ರಮ ನಡೆಯಿತು.
ಸಾಮಾನ್ಯವಾಗಿ ಭಾರತೀಯರು ತಮ್ಮ ಪ್ರಾಣವನ್ನು ಬಿಡಬೇಕು ಅಂತ ಆಸೆ ಪಡ್ತಾರೆ. ಅದರಲ್ಲೂ ಉತ್ತರ ಭಾರತದ ಬಹಳಷ್ಟು ಜನ ತಮ್ಮ ವೃದ್ಧಾಪ್ಯದಲ್ಲಿ ಕಾಶಿಯಲ್ಲಿ ಹೋಗಿ ನೆಲೆಸ್ತಾರೆ. ಕಾಶಿಯಲ್ಲಿ ಪ್ರಾಣ ಬಿಟ್ಟರೆ ನಮಗೆ ಮೋಕ್ಷ ಅನ್ನುವುದು ನಮ್ಮ ಭಾರತೀಯರ ನಂಬಿಕೆ. ಅದೇ ರೀತಿ ಪಶ್ಚಿಮ ಬಂಗಾಳದಿಂದ ಓರ್ವ ಪಂಡಿತರು ಕಾಶಿಯಲ್ಲಿ ಬಂದು ನೆಲೆಸಿರ್ತಾರೆ. ಅವರ ಹೆಸರೇನಂತ ಹೇಳಿದ್ದೆ? ಅವರು ಸಾಕಷ್ಟು ವಿದ್ವಾಂಸರಾಗಿರ್ತಾರೆ. ಅಷ್ಟೇ ಅಲ್ಲ, ಸಾಧನೆಯ ಕಡೆಗೂ ಅವರಿಗೆ ಅಷ್ಟೇ ಗಮನ ಇರುತ್ತೆ. ಅವರು ಸುತ್ತಮುತ್ತಲ ಜನರಿಂದ ರಿಲೀಫ್ ಅಸೋಸಿಯೇಷನ್ ಅಂತ ಹೆಸರನ್ನು ಇಟ್ಟಿರ್ತಾರೆ. ಅದಕ್ಕೆ ಸಂಪರ್ಕದಲ್ಲಿ ಬಂದು ಬಿಡ್ತಾರೆ. ಅವರು ಪಂಡಿತ ಶಿವಾನಂದರು ಈ ಯುವಕರ ಹತ್ರ ಆಗಾಗ ಹೇಳ್ತಾ ಇದ್ರು, ದಯವಿಟ್ಟು ನನಗೆ ಒಂದ್ಸಲ ಸ್ವಾಮೀಜಿಯವರನ್ನು ದರ್ಶನ ಮಾಡಿಸಿ ಅಂತ. ಹೀಗಿರುವಾಗ ಸ್ವಾಮೀಜಿ ವಾರಾಣಸಿಗೆ ಬರ್ತಾರೆ ಅಂತ ಸುದ್ದಿ ಗೊತ್ತಾಯ್ತು. ಪಂಡಿತ ಶಿವಾನಂದರಿಗೆ ತುಂಬಾ ಸಂತೋಷ ಆಯ್ತು. ಅವರು ಕಾಯ್ತಾ ಇರ್ತಾರೆ. ಕೊನೆಗೂ ಸ್ವಾಮೀಜಿ ಬಂದ್ರು. ಅವರು ನಿಸ್ಸಂದೇಹವಾಗಿ ಮಹಾನ್ ಯೋಗಿ. ಅವರ ಪ್ರವಚನಗಳಲ್ಲಿ, ಭಾಷಣಗಳಲ್ಲಿ ಯಾವ ಆಧ್ಯಾತ್ಮಿಕ ಶಕ್ತಿ ವ್ಯಕ್ತವಾಗಿದೆಯೋ ಅವರ ನಿಜವಾದ ಆತ್ಮ ಚೈತನ್ಯಕ್ಕೆ ಹೋಲಿಸಿದರೆ ಅದು ಏನೂ ಅಲ್ಲ. ಅವರು ಅನಂತ ಶಕ್ತಿಯ ಸಾಗರ. ಅದಕ್ಕಾಗಿಯೇ ನಾನು ಪ್ರತಿದಿನ ಅವರನ್ನು ಭೇಟಿಯಾಗಲಿಕ್ಕೆ ಹೋಗ್ತೇನೆ ಅಂತ ಪಂಡಿತ ಶಿವಾನಂದರು ಮಾತನಾಡ್ತಾ ಇದ್ರು. ಅಷ್ಟು ಹೊತ್ತಿಗೆ ಸರಿಯಾಗಿ ಏನಾಯ್ತು ಅಂದ್ರೆ, ಇವರು ಒಂದು ಸಾರೋಟಿನಲ್ಲಿ ಹೋಗ್ತಾ ಇದ್ದಾರೆ, ಎದುರುಗಡೆಯಿಂದ ಒಂದು ಸಾರೋಟು ಬಂತು. ಆ ಸಾರೋಟಿನಲ್ಲಿ ಸ್ವಾಮಿ ವಿವೇಕಾನಂದರಿದ್ದಾರೆ. ಅವರು ಭಿಲ್ಲಾಟ ರಾಜ ಎಂಬ ಒಬ್ಬ ವ್ಯಕ್ತಿಯನ್ನು ಭೇಟಿಯಾಗಲಿಕ್ಕೆ ಹೋಗ್ತಾ ಇದ್ರು. ಎರಡು ಸಾರೋಟು.
ನಿಂತ್ಕೊಳ್ಳುತ್ತವೆ. ಪಂಡಿತ ಶಿವಾನಂದರು ಇಳಿದು ಸ್ವಾಮೀಜಿಯವರ ಹತ್ತಿರ ಹೋಗ್ತಾರೆ. ಹೋಗಿ ಪರಸ್ಪರ ಮಾತುಕತೆ ಆದ್ಮೇಲೆ ತಾನು ಬರೆದಂತಹ ಲೇಖನವನ್ನು ಸ್ವಾಮೀಜಿಯವರ ಕೈಗೆ ಪಂಡಿತ ಶಿವಾನಂದರು ಕೊಟ್ಟರು. ಕೊಟ್ಟ ಕೂಡಲೇ ಸ್ವಾಮೀಜಿ ಅದರಲ್ಲಿ ತೆರೆದು ಎರಡು ಮೂರು ಶಬ್ದಗಳನ್ನು ಓದಿದ್ರು ಅಷ್ಟೇ, ಅವರಿಗೆ ಇಡೀ ಪತ್ರದಲ್ಲಿ ಏನು ಬರೆದಿದೆ ಎನ್ನುವ ವಿಷಯ ಅರ್ಥ ಆಗಿ ಹೋಯಿತು. ಅವರು ಅತ್ಯಂತ ಸಂಕೋಚದಿಂದ, ಪಂಡಿತಜಿ, ನೀವು ಇದನ್ನೆಲ್ಲ ಯಾಕೆ ಬರೆದಿದ್ದೀರಿ? ನಾನು ಒಬ್ಬ ಸಾಮಾನ್ಯ ವ್ಯಕ್ತಿ ಅಷ್ಟೇ.
ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಕನಕಪುರದ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ಜ್ಯೋತ್ಸ್ನಮಯಿ, ಸದ್ಭಕ್ತರಾದ ಶ್ರೀಮತಿ ಎಂ ಗೀತಾ ನಾಗರಾಜ್, ಮಾಣಿಕ್ಯ ಸತ್ಯನಾರಾಯಣ, ಗೀತಾ ವೆಂಕಟೇಶ್ ರೆಡ್ಡಿ, ಯತೀಶ್ ಎಂ ಸಿದ್ದಾಪುರ, ಸುಧಾಮಣಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.